ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಹನ್ನೊಂದು ವರ್ಷ ಆಗಿದೆ. ಈ ಹನ್ನೊಂದು ವರ್ಷದಲ್ಲಿ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಹಲವಾರು ಅಭಿವೃದ್ಧಿ ಕಾ ಕೆಲಸಗಳಾಗವೆ. ಹಲವಾರು ಬಡವರಿಗೆ ಹಲವಾರು ಯೋಜನೆಗಳು ಬಂದವೆ. ಈ ದೇಶ ದೇಶವನ್ನು ರಕ್ಷಣೆ ಮಾಡೋದರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋ ಮೋದಿಯವರು ಭಾಳ ದೃಢ ನಿರ್ಣಯವನ್ನು ತಗೊಂಡು ಆಡಳಿತ ನಡೆಸ್ತಾ ಇದ್ದಾರೆ ಅಂಥೇಳಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರು ರಾಮಕೃಷ್ಣ ಅವರು ಹೇಳಿದ್ದಾರೆ. ಅವರು ದೊಡ್ಡಬಳ್ಳಾಪುರದಲ್ಲಿ ಬಿ ಜೆ ಪಿ ಪಾರ್ಟಿ ಜಿಲ್ಲಾ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ.
ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷಗಳನ್ನು ಪೂರ್ಣಗೊಳಿಸ್ತಾರೆ. ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಸಾಧನೆಗಳ ಬಗ್ಗೆ ಸಾರ್ವಜನಿಕವಾಗಿ ಮತ್ತು ಈ ದೇಶದ ಜನತೆಗಾಗಿ ತಿಳಿಸುವಂಥ ಒಂದು ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಕ್ಷ ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿದೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಮೊದಲನೇದಾಗಿ ಜನಧನ್ ಖಾತೆಯನ್ನ ಯಾರು ಇವತ್ತು ಒಂದು ಬ್ಯಾಂಕ್ ಖಾತೆಯನ್ನು ತೆಗೆಯೋಕ್ಕಾಗ್ತಾ ಇರಲಿಲ್ಲ, ಅಂಥವ್ರಿಗೆ ಒಂದು ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡುವಂಥ ವ್ಯವಸ್ಥೆಯನ್ನ ಈ ದೇಶದ ಪ್ರಧಾನಿಯಾಗಿ ಪ್ರಪ್ರಥಮ ತಗೊಂಡ್ರು. ಇವತ್ತು ಸಾಕಷ್ಟು ಬಡ ಕಡುಬಡತನದಲ್ಲಿರ್ತಕ್ಕಂಥ ನಮ್ಮ ದೇಶದ ಜನರು ಆ ಬ್ಯಾಂಕ್ ಅಕೌಂಟ್ ಮುಖಾಂತರ ಇವತ್ತು ಒಳ್ಳೆ ಖಾತೆಯನ್ನು ನಿರ್ವಹಣೆ ಮಾಡ್ತಾರೆ. ಅದು ಪ್ರಪ್ರಥಮವಾಗಿ. ಎರಡನೇದಾಗಿ ನಮ್ಮ ದೇಶದ ಬಯಲು ಬಯಲು ಶೌಚಾಲಯಕ್ಕೆ ಹೋಗ್ತಾ ಇದ್ರು. ಇವತ್ತು ನಮ್ಮ ದೇಶಕ್ಕೆ ಇಷ್ಟೆಲ್ಲ ಆರ್ಥಿಕವಾಗಿ ನಾವು ಬೆಳೆದಿದ್ರು ಸ್ವಚ್ಛ ಸ್ವಚ್ಛತೆ ಇರಲಿಲ್ಲ. ಗಲೀಜು ಹೊರದೇಶಕ್ಕೆ ಹೋಗಿ ನೋಡಿದಂಥವ್ರು ಇಲ್ಲಿ ಬಂದಾಗ ಏನಪ್ಪ ಇದೊಂಥರ ಗಲೀಜು ಗಲೀಜಾದಂಥ ದೇಶ ಅನ್ನೋ ಒಂದು ಮನಸ್ಥಿತಿಯಲ್ಲಿದ್ದರು. ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ಪ್ರತಿ ಮನೆಗೆ ಶೌಚಾಲಯವನ್ನು ಕಟ್ಟಿಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ. ಇವತ್ತು ಇಡೀ ದೇಶದಾದ್ಯಂತ ಆ ಕಾರ್ಯ ಆಗಿದೆ. ಎಲ್ಲ ರಸ್ತೆಗಳನ್ನ ಮತ್ತೆ ದೇವಸ್ಥಾನಗಳಿರ್ಬೋದು ಅಥವಾ ಕಲ್ಯಾಣ ಇದು ಕಲ್ಯಾಣಿಗಳಿರ್ಬೋದು, ಇಂಥದ್ದನ್ನ ಸ್ವಚ್ಛ ಭಾರತ ಅಡಿಯಲ್ಲಿ ಇಂಥದನ್ನ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನರೇಂದ್ರ ಮೋದಿ ಅವರನ್ನ ಮಾರ್ಗದರ್ಶಕವಾಗಿಟ್ಕೊಂಡು ಮಾಡಿಸ್ಕೊಂಡು ಬಂದಿದ್ದಾರೆ. ಇಡೀ ದೇಶವನ್ನು ಸ್ವಚ್ಛ ಮಾಡುವಂಥ ಕೆಲಸ ಆಗಿದೆ ಮೊದಲನೇದಾಗಿ. ಎರಡನೇದಾಗಿ ಅದೇ ರೀತಿ G S T G S ಟಿಯನ್ನ ಇದು ಅವರು ಜಿ ಎಸ್ ಟಿಯನ್ನು ತಂದರು. ಜಿ ಎಸ್ ಟಿಯನ್ನು ತಂದಿದ್ದಂಥ ಉದ್ದೇಶ, ಜಿ ಎಸ್ ಟಿಯಿಂದ ಬಂದಂಥ ಹಣ ನೇರ ಯಾರು ಮಾರ್ವಾಡಿಗಳು ಅಥವಾ ಯಾರು ವ್ಯಾಪಾರಸ್ಥರು ಅವರ ಆ ಹಣವನ್ನು ಅವರು ತಿಂದು ಹಾಕ್ತಾ ಇದ್ರು. ಅದು ನೇರ ಜಿ ಎಸ್ ಟಿಯನ್ನು ಸರ್ಕಾರಕ್ಕೆ ಬರುವ ನಿಟ್ಟಿನಲ್ಲಿ ಮಾಡಿ ದೇಶದ ಅಭಿವೃದ್ಧಿಗೋಸ್ಕರ ಆ ಜಿ ಎಸ್ ಟಿ ಹಣವನ್ನು ಬಳಸ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ. ಆ ಜಿ ಎಸ್ ಟಿಯಿಂದ ಇವತ್ತು ನೋಡುವುದು ದೇಶದ ಅಭಿವೃದ್ಧಿ, ಇವು ದೇಶದ ಆರ್ಥಿಕತೆ ಸಬಲೀಕರಣ ಆಗಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿ, ಬರುವಂಥ ದಿನಗಳಲ್ಲಿ ಮೂರನೇ ಸ್ಥಾನಕ್ಕೆ ನಾವು ಆರ್ಥಿಕವಾಗಿ ಸದೃಢರಾಗಿದ್ದೇವೆ. ಅದೇ ರೀತಿ ಇವತ್ತು ಯಾರು ಬಡಬಗ್ಗರಿದ್ದಾರೆ, ಅವ್ರಿಗೆ ಕಟ್ಟ ಕಡೆಯ ವ್ಯಕ್ತಿಗೆ ಮಾ ಮೋದಿಯವರು ಕೊಟ್ಟಂತ, ಕೇಂದ್ರ ಸರ್ಕಾರ ಕೊಟ್ಟಂತ ಎಲ್ಲ ಯೋಜನೆಗಳು ತಲುಪುವಂಥ ರೀತಿಯಲ್ಲಿ ನಾವು ಕಾರ್ಯಕರ್ತರು ಮಾಡಿದ್ದೀವಿ. ಮತ್ತೆ ಅದನ್ನ ಕಟ್ಟ ಕಡೆಯ ಒಬ್ಬ ವ್ಯಕ್ತಿಯ ಉದ್ಧಾರಕ್ಕಾಗಿ, ಬಡತನ ನಿರ್ಮೂಲನೆಗಾಗಿ ಮೋದಿಯವರು ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಅದನ್ನ ಹೇಳಲಿಕ್ಕೆ ಹೋದ್ರೆ ಇಡೀ ಒಂದು ದಿನನೇ ಬೇಕಾಗ್ತದೆ. ಅಷ್ಟೆಲ್ಲ ಅವರು ಕೊಟ್ಟಂತ ಕಾರ್ಯ ಬಡ ಬಡವರಿಗೆ ಕೆಲ ಬಡವರ ಕಲ್ಯಾಣಕ್ಕೋಸ್ಕರ ಕೊಟ್ಟಂತ ಕಾರ್ಯಕ್ರಮಗಳನ್ನ ನಾವು ಹೇಳ್ತಾ ಹೋದ್ರೆ ಒಂದು ದಿನನೇ ಬೇಕಾಗ್ತದೆ. ಅಂತ ಅಷ್ಟೊಂದು ಕಾರ್ಯಕ್ರಮಗಳನ್ನು ಬಡ ಜನತೆಗೆ ಈ ದೇಶದ ಆರ್ಥಿಕ ಸದೃಢತೆಗಾಗಿ ಕೊಟ್ಟಂತ ಕಾರ್ಯಕ್ರಮಗಳಿದ್ದಾವೆ. ಆಮೇಲೆ ಸರ್ಜಿಕಲ್ ಸ್ಟ್ರೈಕ್ಸ್, ಯಾರು ನಮ್ಮ ದೇಶದಲ್ಲಿ ಯಾರಾದ್ರೂ ಹೊರದೇಶದವ್ರು ಬಂದು ಟೆರರಿಸ್ಟ್ಗಳು ಇವತ್ತು ನಮ್ಮ ದೇಶಕ್ಕಾಗಿ ಟೆರರಿಸ್ಟ್ಗಳು ದೇಶವನ್ನು ಹಾಳು ಮಾಡಬೇಕು, ದೇಶವನ್ನು ಅಧೋಗತಿ ತಗೊಂಡೋಗ್ಬೇಕು ಅಂತ ಕಾಯ್ತಾ ಇದ್ರು. ಆ ಕಾಯ್ತಾ ಇದ್ದಂಥ ಪರಿಸ್ಥಿತಿಯಲ್ಲಿ ನಮ್ಮನ್ನ ಮುಟ್ಟಿದಂಥವ್ರು ತಿರುಗಿ ನೋಡ್ಕೊಳ್ಳುವಂಥ ವ್ಯವಸ್ಥೆ ಮೋದಿಯವರು ಕೊಟ್ಟಿದ್ದಾರೆ. ಯಾತಕ್ಕೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಮೋದಿಯವರು ನಮ್ಮಲ್ಲಿ ಈ ಎಲ್ಲ ಕಾರ್ಯಗಳನ್ನ ಯಾಕೆ ಅಂತಂದ್ರೆ ನಾವು ಕೊಟ್ಟಂಥ ಜಿ ಎಸ್ ಟಿ ದುಡ್ಡಲ್ಲಿ ಇವತ್ತು ದೇಶವನ್ನ ಸದೃಢವಾಗಿ ಮಾಡುವಂಥ ಒಂದು ಕೆಲಸ. ಇವತ್ತು ಸಿಂಧೂರ್ ಸ್ಟ್ರೈಕ್ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡುವಂಥ ಒಂದು ವ್ಯವಸ್ಥೆಯನ್ನ ಮೋದಿಯವರು ಮಾಡಿದ್ದಾರೆ. ಮೋದಿಯವರು ಅಂದ್ರೆ ಇವತ್ತು ಮಿಲಿಟರಿನವ್ರ ಕೈಲಿ ವೆಪನ್ ಇರೋದ್ರಿಂದ ಮಿಲಿಟರಿ ಅವರು ಇವತ್ತು ಸದೃಢವಾಗಿ ಇವತ್ತು ದೇಶದ ಇಡೀ ಇತಿಹಾಸದಲ್ಲಿ ಕಂಡ ಕೇಳಲಿದ್ದಂಥ ಒಂದು ಸರ್ಜಿಕಲ್ ಸ್ಟ್ರೈಕ್ ಅನ್ನು ಮಾಡಿದ್ದಾರೆ. ಇಡೀ ಪ್ರಪಂಚ ಇವತ್ತು ನಮ್ಮ ಕಡೆ ನೋಡ್ತದೆ. ಆ ಯೂಸ್ ಮಾಡಿದಂಥ ವೆಪನ್ಸ್ ಬ್ರಹ್ಮಸ್ ಇರ್ಬೋದು, ನಮ್ಮ ಬೆಂಗಳೂರಿಂದ ಮ್ಯಾನುಫ್ಯಾಕ್ಚರ್ ಆಗಿದೆ. ಅದೊಂದು ನಮಗೊಂದು ದೊಡ್ಡ ಹೆಮ್ಮೆ ಇದೆ. ಇವತ್ತು ಆ ಈ ಎಲ್ಲ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೊಡುಗೆ ಕರ್ನಾಟಕದ ಇಂಜಿನಿಯರ್ಗಳು ನಲವತ್ತೇಳು ಜನ ಇವತ್ತು ಈ ಈ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ. ಆ ಕೊಡುಗೆ ನಮ್ಮ ಬೆಂಗಳೂರದು ಎಷ್ಟು ಪಾತ್ರ ಇದೆ. ಇದು ನಮಗೂ ಒಂಥರ ಕರ್ನಾಟಕದ ಹೆಮ್ಮೆಯಾಗಿ ಹೇಳ್ಕೊಳ್ತಾ ಇದೀವಿ. ಈ ಒಂದು ವ್ಯವಸ್ಥೆ ಇಡೀ ಪ್ರಪಂಚದ ಇದರಿಂದ ಮೊನ್ನೆ ಯುದ್ಧದಲ್ಲಿ ತೋರಿಸಿದಂಥ ಪರಾಕ್ರಮ ಶೌರ್ಯದಿಂದ ನಮ್ಮ ವೆಪನ್ಗೆ ಇಡೀ ಪ್ರಪಂಚದ ಬೇಡಿಕೆ ಇರೋದ್ರಿಂದ ನಮ್ದು ಹದಿನಾಲ್ಕು percent G S T raise ಆಗಿದೆ. ಇವತ್ತು ಆರ್ಥಿಕವಾಗಿ ನಾವು ಹೇಳ್ತಾ ಇದ್ವಿ, ಧೈರ್ಯವಾಗಿ ಹೇಳ್ತಾ ಇದ್ದಾರೆ ಮೋದಿ ಅವರು, ಈ ಒಂದು ಯುದ್ಧ ಪಾಕಿಸ್ತಾನದ ಕೆಣಕಿದ್ದು ಒಂದೇ ಉದ್ದೇಶಕ್ಕೋಸ್ಕರ ಇವತ್ತು ಆರ್ಥಿಕವಾಗಿ ಸಬಲೀಕರಣ ಆಗ್ತಾ ಇದೀವಿ. ಇಡೀ ಇವತ್ತು ನಮ್ಮ ದೇಶದ ವೆಪನ್ಸ್ ಅನ್ನು ಪರ್ಚೇಸ್ ಮಾಡ್ಲಿಕ್ಕೆ ನಾನು ಮುಂದೆ ತಾನು ಮುಂದೆ ಹೊರ ರಾಷ್ಟ್ರಗಳು ಬರ್ತಾವೆ. ಇದನ್ನೆಲ್ಲ ಕೊಟ್ಟಂತ ಕೊಡುಗೆ ಮೋದಿ ಅವರಿಗೆ ತರ್ತದೆ. ಮತ್ತೆ ಜಮ್ಮು ಕಾಶ್ಮೀರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಸಾವಿರದ ಯಾವಾಗ ಈ ದೇಶಕ್ಕೆ ಸ್ವತಂತ್ರ ಬಂದಾಗ ಕೊಟ್ಟಂತ ಆರ್ಟಿಕಲ್ ಮಾಡಿದಂಥ ಯಾಕೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗಿಬೇಕಾದ್ರೆ ಸುಲಭ ಅಲ್ಲ, ಸಿ ಎ ತೆಗಿಬೇಕಾದ್ರೆ ಸುಲಭ ಅಲ್ಲ. ಆದರೆ ಇವತ್ತು ಮೋದಿಯವರು ಧೈರ್ಯವಾಗಿ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದಿದ್ದಾರೆ. ಆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ದರಿಂದ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಾವೋಗಿ ಅಕ್ಸಿಯನ್ನು ಪರ್ಚೇಸ್ ಮಾಡೋಕ್ಕಾಗ್ತಾ ಇಲ್ಲ, ನಾವೋಗಿ ಬದುಕಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ ಜಮ್ಮು ಕಾಶ್ಮೀರಲ್ಲಿತ್ತು. ಇವತ್ತು ನಮ್ಮ ರಾಜ್ಯದವರು ಹೋಟೆಲ್ ತೆಗಿತಾ ಇದ್ದಾರೆ, ಬೇರೆ ಬೇರೆ ರಾಜ್ಯದವರು ಅಲ್ಲಿ ಇವತ್ತು ವ್ಯಾಪಾರವನ್ನು ಶುರು ಮಾಡಿದ್ದಾರೆ. ಈ ಒಂದೆಲ್ಲ ವ್ಯವಸ್ಥೆ ಆಗ್ಬೇಕಾದ್ರೆ ಅಲ್ಲಿಂದ ಓಡಿಸಿದಂಥ ಹಿಂದೂಗಳನ್ನ ಯಾರು ಜಮ್ಮು ಅಂಡ್ ಕಾಶ್ಮೀರದಿಂದ ಓಡಿಸಿದಂಥ ಹಿಂದೂಗಳು ಮತ್ತೆ ಅಲ್ಲಿ ಹೋಗಿ ಜೀವನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಮೋದಿಯವರ ಕೊಟ್ಟಂತ ಒಂದು ಅವರ ಆಲೋಚನೆ, ಮುಂದಾಲೋಚನೆ, ಈ ಒಂದು ಎಲ್ಲ ಇದರಿಂದ ಇವತ್ತು ಭಾರತದಲ್ಲಿ ಸದೃಢವಾಗಿ ಅಖಂಡ ಭಾರತವಾಗಿ ನಿರ್ಮಾಣ ಆಗ್ತಾ ಇದೆ. ಇವತ್ತು ನಮ್ದೊಂದು ಸಂಕಲ್ಪ ಇದೆ, ನಾವು ಹಿಂದೆ ಭಾರತನ ಚಿಂದಿ ಪೀಸ್ ಪೀಸ್ ಮಾಡಕ್ಕಿದ್ರು, ಮುಂದೆ ಒಂದು ದಿವಸ ನಾವು ಅಖಂಡ ಭಾರತವನ್ನು ಭಾರತೀಯ ಜನತಾ ಪಕ್ಷ ಯಾವತ್ತು ಹೇಳ್ತೀವಿ, ಜನವರಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ದಿವಸ ಅಖಂಡ ಭಾರತ ಸಂಕಲ್ಪವನ್ನು ಮಾಡ್ತೀವಿ ಪ್ರತಿ ವರ್ಷ. ಆ ನಿಟ್ಟಿನಲ್ಲಿ ಅಖಂಡ ಭಾರತವನ್ನ ಸಂಕಲ್ಪವನ್ನ ಗುರಿ ಮುಟ್ಟುವಂತ ಒಂದು ರೀತಿಯಲ್ಲಿ ನಾವು ಇವತ್ತು ಈ ಹದಿನಾಲ್ಕು ವರ್ಷದಲ್ಲಿ ಕಾಣ್ತಾ ಬಂದಿದ್ದೀವಿ. ಇವತ್ತು ಚೈನಾ ನಮ್ಮ ಮೇಲೆ ಕೆಲಸ ತೆಗಿತಾರೆ. ಆ ಚೈನಾವಿಗೆ ತಕ್ಕ ಪಾಠವನ್ನು ಕಲಿಸುವಂಥ ವ್ಯವಸ್ಥೆ ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಾವು ಹೇಳ್ತಾ ಇದೀವಿ. ಮೊನ್ನೆ ಒಂದು ರೈಲ್ವೆ ಬ್ರಿಡ್ಜನ್ನು ಮೋದಿ ಅವರು ಉದ್ಘಾಟನೆ ಮಾಡ್ತಾರೆ. ಅವತ್ತು ಫರೂಕ್ ಅಬ್ದುಲ್ಲಾ ಅವರು ಹೇಳ್ತಾರೆ, ನಾವು ಬ್ರಿಟಿಷ್ನರ ಕಾಲದಲ್ಲಿ ಇದನ್ನು ಉದ್ಘಾ ಇದು ಅಡಿಗಲ್ಲು ಹಾಕಿದ್ದು, ಈ ಮೋದಿಯವರು ಬಂದು ಇದನ್ನು ಉದ್ಘಾಟನೆ ಮಾಡಬೇಕಾಗಿದೆ. ಈ ಅಷ್ಟು ವರ್ಷ ಇದನ್ನು ಯಾರು ಗಮನನೂ ಕೂಡ ಹರಿಸಿಲ್ಲ, ಇದು ಅಸಾಧ್ಯ ಅಂತ ಅಂದ್ಕೊಂಡಿದ್ದ ಇರುವಂಥ ಕೆಲಸವನ್ನು ಸಾಧ್ಯ ಮಾಡಿದಂಥ ತೋರಿಸಿದಂಥ ಹೆಮ್ಮೆ ನರೇಂದ್ರ ಮೋದಿ ಅವರು ಸಲ್ತದೆ ಅಂತೇಳಿ ಇವತ್ತು ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಂಥ ಒಂದು ದೃಢ ಸಂಕಲ್ಪ, ದೇಶದ ಅಭಿವೃದ್ಧಿ, ದೇಶದ ಆರ್ಥಿಕವಾಗಿ ಸದೃಢಗೊಳಿಸಲಿಕ್ಕೆ ಮೋದಿಯವರು ಕೊಟ್ಟಂಥ ಕೊಡುಗೆ ಹಲವಾರಿದೆ. ಇವತ್ತು ಭಾರತಮಾಲಾ ರಸ್ತೆಯನ್ನು ಮಾಡಿದ್ವಿ. ಭಾರತಮಾಲಾ ರಸ್ತೆ ಅಂದರೆ ಇಡೀ ದೇಶದ ಗಡಿಯಲ್ಲಿ ಇಡೀ ದೇಶದಾದ್ಯಂತ ಹೋಗ್ತದೆ. ಯಾವುದೇ ಹೊರದೇಶದವರು ನಮ್ಮ ಮೇಲೆ ದಾಳಿ ಮಾಡಿದಲ್ಲಿ ಆ ಭಾರತಮಾಲಾ ರಸ್ತೆಯನ್ನೇ ನಾವು ರನ್ವೇ ಆಗಿ ಯೂಸ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ ಇವತ್ತು. ಇದನ್ನೆಲ್ಲ ಕಂಡಂಥ ಹೊರದೇಶದವರು ನಮ್ಮನ್ನು ಇವತ್ತು ಹೆದರುವಂಥ ಪರಿಸ್ಥಿತಿ ಇದೆ. ಮೊದಲು ನಮ್ಮ ದೇಶದವರು ಹೊರದೇಶಕ್ಕೆ ಹೋದರೆ ಹಾವಾಡಿಗರ ದೇಶ ಅನ್ನೋ ಒಂದು ಲೆಕ್ಕದಲ್ಲಿ ಇಟ್ಕೊಂಡು ನಮ್ಮನ್ನು ಬೇಕಾಬಿಟ್ಟು ಕೀಳರಿಮೆಯಿಂದ ನೋಡ್ತಾ ಇದ್ರು. ಇವತ್ತು ನಮ್ಮ ದೇಶದ ಯಾರೇ ಒಬ್ಬ ಪ್ರಜೆ ಹೋದರೆ ಇವತ್ತು ನಮ್ಮ ದೇಶಕ್ಕೆ ಸಾಕಷ್ಟು ಗೌರವ ಸಲ್ತದೆ. ಇತ್ತೀಚೆಗೆ ನಡೆದಂಥ ವಾರಗಳಲ್ಲಿ ಈ ದೇಶದ ಪ್ರಧಾನ ಮಂತ್ರಿ ಇವತ್ತು ಬರದ ಹೊರರಾಷ್ಟ್ರಗಳ ವಿದ್ಯಾರ್ಥಿಗಳು ಕರ್ಕೊಂಬರಕ್ಕಾಗ್ತಾ ಇಲ್ಲ. ಹೊರರಾಷ್ಟ್ರದಲ್ಲಿ ಬೇರೆ ಬೇರೆ ದೇಶದವರು ಅವ್ರ ಅವರ ದೇಶದ ಪ್ರಜೆನೂ ಕರ್ಕೊಳಕ್ಕಾಗ್ತಿಲ್ಲ. ನಮ್ಮ ರಾಷ್ಟ್ರದ ಇತ್ತೀಚೆಗೆ ನಡೆದಂಥ ಹೊರದೇಶದ ಯುದ್ಧದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಇಟ್ಕೊಂಡ್ರೆ ಅವರು ನಮ್ಮನ್ನು ಕಳ್ಸಿಕೊಟ್ಟಿದ್ದಾರೆ. ಇಷ್ಟು ಗೌರವ ನಮ್ಮ ಈ ಹೊರ ಹೊರ ರಾಷ್ಟ್ರಗಳಲ್ಲಿ ನಾವು ಗಳಿಸಿದ್ದೀವಿ. ಇದಕ್ಕೆಲ್ಲ ಕಾರಣ ಅಂದರೆ ಈ ನರೇಂದ್ರ ಮೋದಿಯವರ ಈ ಹೊರದೇಶದ ಒಂದು ಹೋರಾಟ ಮತ್ತು ಅವರ ಸಂಪರ್ಕ, ಅವರ ಬಾಂಧವ್ಯವನ್ನು ಬೆಳೆಸ್ಕೊಂಡಿದ್ದ ಇವತ್ತು ನರೇಂದ್ರ ಮೋದಿಯವರಿಂದ ಇವತ್ತು ಈ ದೇಶಕ್ಕೆ ಎಷ್ಟು ಗೌರವ ಸಲ್ಲಿದೆ. ನೋಟ್ ಅಮಾನ್ಯೀಕರಣ ಮಾಡಿದ್ರು. ಯಾರು ಕಂಡು ಕೇಳಿದ್ರು ರಾತ್ರೋರಾತ್ರಿ ಅನೌನ್ಸ್ ಮಾಡ್ತಾರೆ, ನಾಳೆ ಬೆಳಿಗ್ಗೆ ನೋಟ್ ಬ್ಯಾನ್ ಆಗ್ತದೆ. ಇದು ಪಾಕಿಸ್ತಾನದ ಆರ್ಥಿಕವಾಗಿ ದಿವಾಳಿ ಆಗಲಿಕ್ಕೆ ಒಂದು ಕಾರಣ ಆಯಿತು. ನಮ್ಮ ದೇಶದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟು ಪಾಕಿಸ್ತಾನದ ನೋಟ್ಗಳನ್ನು ಚಲಾವಣೆಯಲ್ಲಿತ್ತು, ಅದನ್ನು ನಿಲ್ಸೋಕ್ಕಾಗ್ತಾ ಇಲ್ಲ. ಆ ಆ ಯಾವುದೋ ಕೋಟಾ ನೋಟ್ನಿಂದ ಬಂದಂಥ ದುಡ್ಡನ್ನು ನಮ್ಮ ದೇಶಕ್ಕೆ ಬಾಂಬ್ ಹಾಕೋದು, ನಮ್ಮ ದೇಶದ ಮೇಲೆ ಟೆರರಿಸ್ಟ್ಗಳಿಗೆ ವಿನಿಯೋಗ ಮಾಡ್ತಾ ಇದ್ರು ಪಾಕಿಸ್ತಾನದವರು. ಆ ನೋಟ್ ಬ್ಯಾನ್ ಆದ ತಕ್ಷಣ ತಿನ್ಲಿಕ್ಕೆ ಅನ್ನ ಇಲ್ಲದೆ ದಿವಾಳಿ ಆದ ಇವತ್ತು ಇವತ್ತು ಮಂಡಿ ಊರು ನಿಲ್ಲುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇಂಥ ಒಂದು ನಿರ್ಧಾರ ತಗೊಂಡಿದ್ದು ಇಡೀ ಇವತ್ತು ನಮಗೆ ವಿರೋಧ ಪಕ್ಷದವರು ಅದನ್ನ ಹೀಯಾಳಿಸಿದ್ರು. ಆದರೆ ಇವತ್ತು ಅದರಿಂದ ಆಗಿರೋಂಥ ದೇಶಕ್ಕೆ ಉದ್ಧಾರ. ಇವತ್ತು ನಿಜವಾದ ನೋಟು ಇದು ನಮ್ಮಲ್ಲಿ ಚಲಾವಣೆ ಆಗ್ತವೆ, ನಕಲಿ ನೋಟುಗಳು ನಿಂತಿದೆ. ನೈಂಟಿ ನೈನ್ ಪರ್ಸೆಂಟ್ ನಕಲಿ ನೋಟು ನಿಂತಿದೆ. ಅದರಿಂದಾಗಿ ಮತ್ತೆ ಈ ದೇಶದ ಎಲ್ಲ ಜನರು ಸ್ವಚ್ಛ ನೀರನ್ನು ಕುಡಿಬೇಕು. ಸ್ವಚ್ಛ ನೀರನ್ನು ಕುಡಿಬೇಕಾದ್ರೆ ಜಲವಿಷನಲ್ಲಿ ಪ್ರತಿ ಮನೆ ಮನೆಗೆ ನೀರನ್ನು ಸಂಪರ್ಕ, ಶುದ್ಧ ಕುಡಿಯುವ ನೀರಿನ ಸಂಪರ್ಕವನ್ನು ಮೋದಿಯವರು ಆ ಒಂದು ವಿಷನ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಜಲವಿಷನಲ್ಲಿ ಕೊಡ್ತಾ ಇದ್ದಾರೆ. ಇಂಥ ಒಂದು ಸತ್ಕಾರ್ಯವನ್ನ ಎಲ್ಲ ನಾವು ಆಲ್ರೆಡಿ ನಮ್ಮ ಮನೆಗಳಿಗೂ ಇವತ್ತು ಆಲ್ರೆಡಿ ನೀರನ್ನು ಕೊಟ್ಟಿದ್ದಾರೆ, ನಾವು ಆ ನೀರನ್ನು ಕುಡಿತಾ ಇದ್ದೀವಿ. ಅದಲ್ಲದೆ ಉಜ್ವಲ ಯೋಜನೆ ಅಡಿಯಲ್ಲಿ ನಮ್ಮ ದೇಶದ ಮ ಹೆಣ್ಮಕ್ಳು ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ರು. ಮಳೆಗಾಲದಲ್ಲಿ ಸೌದೆ ಸಿಗ್ತಾ ಇರಲ್ಲ, ಕಣ್ಣಲ್ಲಿ ನೀರು ಹಾಕೋದು, ಆ ಕಣ್ಣೀರನ್ನು ಒರೆಸ್ಬೇಕು, ಮಹಿಳೆಯರ ಕಣ್ಣೀರನ್ನು ಒರೆಸ್ಬೇಕು ಅಂತೇಳಿ ಮೋದಿಯವರು ಉಜ್ವಲ ಗ್ಯಾಸ್ ಅಡಿಯಲ್ಲಿ ಯಾರು B B P L card ಇದ್ದಾರೆ ಅವರಿಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರು ಪ್ಲಸ್ ಒಂದು ಸ್ಟವ್ ಮತ್ತು ಅದು ಸಲಕರಣೆಗಳನ್ನು ಮೋದಿಯವರು ಕೊಟ್ಟರು. ಇದರಿಂದ ಲಕ್ಷಾಂತರ ಜನ ಇವತ್ತು ಅದರ ಅನು ಫಲಾನುಭವಿಗಳಾಗಿದ್ದಾರೆ, ಇವತ್ತು ಅದನ್ನ ಉಪಯೋಗ ಮಾಡ್ತಾ ಇದ್ದಾರೆ. ಕೋಟಿಗಿಂತ ಜಾಸ್ತಿ ಆಗಿದೆ, ಹದಿಮೂರು ಚಿಲ್ಲರೆಗೇನಾಗಿದೆ. ಅದಲ್ಲದೆ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಈ ದೇಶದ ಜನ ಆರೋಗ್ಯವಂತರಾಗಿರ್ಬೇಕು, ಆರೋಗ್ಯವಂತವಾಗಿದ್ದಂಥ ಜನ ಈ ದೇಶದಲ್ಲಿ ಬದುಕಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಒಂದು ಆಯುಷ್ಮಾನ್ ಕಾರ್ಡನ್ನು ಅವರು ಪ್ರಪ್ರಥಮವಾಗಿ ಜಾರಿಗೆ ತರ್ತಾರೆ. ಬಿ ಪಿ ಎಲ್ ಇರುವಂಥದ್ದು ಐದು ಲಕ್ಷ, ಎ ಪಿ ಎಲ್ ಇರೋರಿಗೆ ಮೂರು ಲಕ್ಷ ಅಂತ ಪ್ರಪ್ರಥಮ ಘೋಷಣೆ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ನೆಲಮಂಗಲ ತಾಲೂಕು ಒಂದರಲ್ಲಿ ಹದಿನೇಳು ಸಾವಿರ ಜನ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿದ್ದಾರೆ. ಅದು ನಾವೇ ಮಾಡಿಸಿದಂಥದ್ದು. ಅದಕ್ಕೆ ಅದರಲ್ಲಿ ಆಲ್ರೆಡಿ ಆರುನೂರಿಂದ ಏಳ್ನೂರು ಜನ ಈ ಇದನ್ನ ಫಲಾನುಭವಿಗಳು ಇದನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ನಾಲ್ಕು ಲಕ್ಷ, ಮೂರು ಲಕ್ಷ, ಎರಡು ಲಕ್ಷ ಈ ಥರ ಹಾಸ್ಪಿಟಲ್ ಬಿಲ್ಲನ್ನು ಅವರು ಮನ್ನಾ ಮಾಡ್ಕೊಂಡಿದ್ದಾರೆ. ಇವತ್ತು ಅವರು ಹೇಳ್ತಾರೆ ಬೇರೆ ಪಕ್ಷದವರು ನಾವು ಬಿ ಜೆ ಪಿಗೋಸ್ಕರ ಓಟ್ ಹಾಕ್ತೀವಿ, ಮೋದಿಗೋಸ್ಕರ ಓಟ್ ಹಾಕ್ತೀವಿ, ಇವತ್ತು ಅದರಿಂದ ನಮಗೆ ಸಾಕಷ್ಟು ಅನುಕೂಲ ಆಗಿದೆ ಅಂತ ಒಂದು ಮನ ಪರಿವರ್ತನೆ ಆಗಿ ಅವರೇ ಹೇಳ್ತಾ ಇದ್ದಾರೆ ಇವತ್ತು ಈ ಫಲಾನುಭವಿಗಳು. ಇವತ್ತು ಅದಾದ ನಂತರ ಅದಕ್ಕೆ ಮುಂದುವರೆದು ಪ್ರತಿ ಈ ದೇಶದಲ್ಲಿ ಎಪ್ಪತ್ತು ವರ್ಷ ಆದಂಥ ಎಲ್ಲ ಹಿರಿಯರಿಗೂ ಆಯುಷ್ಮಾನ್ ಕಾರ್ಡನ್ನು ಫ್ರೀ ಐದು ಲಕ್ಷವರೆಗೆ ಉಚಿತವಾಗಿ ಚಿಕಿತ್ಸೆಯನ್ನು ಪಡೆಯುವಂಥ ಒಂದು ಆಯುಷ್ಮಾನ್ ಕಾರ್ಡನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಪ್ರತಿ ಬೂತ್ ಬೂತ್ ಹೋಗಿ ಈ ಹನ್ನೊಂದು ವರ್ಷದ ಸಾಧನೆಗಳ ಹೆಸರಲ್ಲಿ ಪ್ರತಿ ಬೂತ್ ಹೋಗ್ತೀವಿ. ಆ ಬೂತನ್ನು ಎಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟಂಥ ಎಲ್ಲ ವೃದ್ಧರಿಗೆ ಅಥವಾ ಮಹಿಳೆಯರಿಗೆ ಯಾರಿದ್ದಾರೆ ಅವರಿಗೆ ಆಯುಷ್ಮಾನ್ ಕಾರ್ಡನ್ನು ಮಾಡಿಸ್ಕೊಡುವಂಥ ಕೆಲಸವನ್ನು, ಉಚಿತವಾಗಿ ಮಾಡಿಸ್ಕೊಡುವಂಥ ಕೆಲಸವನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಆ ಅದಕ್ಕೋಸ್ಕರ ಬೂತ್ ಮಟ್ಟಕ್ಕೆ ನಾವು ಇದನ್ನು ತಗೊಂಡೋಗಿ ನಿಮ್ಮ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀವಿ. ಈಗ ಈ ದೇಶದಲ್ಲಿ ಮೊನ್ನೆ ಸಿಂಧೂರ ಸ್ಟ್ರೈಕ್, ಯಾರೊಬ್ಬ ನಮ್ಮ ದೇಶಕ್ಕೆ ಮುಟ್ಟಿ ನೋಡ್ಕೊಳ್ಳೋಂಥ ಒಂದು ಯಾರು ನಮ್ಮ ಹೆಣ್ಮಕ್ಳಿಗೆ ಇವತ್ತು ಹೆಂಡತಿಯರ ಮುಂದೆ ಅಥವಾ ಗಂಡನನ್ನ ಹೆಣ್ಣು ಸಾಯಿಸಿದ್ರು, ಅವ್ರಿಗೆ ಕೊಟ್ಟಂಥ ಏಟು ತಿರುಗಿ ನೋಡ್ಕೊಬೇಕು. ಇಡೀ ಪಾಕಿಸ್ತಾನದಲ್ಲಿ ಟೆರರಿಸ್ಟ್ಗಳು, ಚೈನಾದವರು ಇವತ್ತು ಯಾರು ನಮ್ಮ ದೇಶದ ಕಡೆ ತಿರುಗಿ ನೋಡುವಂಥ ಕಣ್ಣಾಕ್ಬಾರ್ದು ಅಂತ ಒಂದು ದೃಢ ನಿರ್ಧಾರ ತಗೊಂಡಾರೆ. ಇದಲ್ಲದೆ ನಮ್ಮ ಕರ್ನಾಟಕಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಮೋದಿ ಅವರು ಅಂತ ಕೆಲವರು ಕೇಳ್ತಾರೆ. ನಮ್ಮ ಸಿದ್ದರಾಮಯ್ಯ ಹೇಳ್ತಾರೆ, ಏನು ಕೊಟ್ಟವ್ರೆ ಮೋದಿ ಅವರು, ಜಿ ಎಸ್ ಟಿ ತಗೊಂಡವರೆಲ್ಲ ಅಂತಾರೆ. ಇಡೀ ಹೈಯೆಸ್ಟ್ ಕೊಟ್ಟಂತ ಇದು ಕೊಡುಗೆಗಳು ನಮ್ಮ ಕರ್ನಾಟಕ ಸಾಕಷ್ಟಿದ್ದಾವೆ. ಒಟ್ಟಾರೆ ಹೂಡಿಕೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ರೈಲ್ವೆಯಲ್ಲಿ ಐದು ಲಕ್ಷ ಕೋಟಿವರೆಗೂ ನಮಗೆ ಹೂಡಿಕೆ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ. ಕರ್ನಾಟಕದಲ್ಲಿ ಸಾವಿರದ ಎಂಟುನೂರ ಅರವತ್ತು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯ ನಿರ್ಮಾಣ ಆಗಿದೆ.
ಮೈಸೂರು ಹೈವೇ, ಬೆಂಗಳೂರು ಮೈಸೂರು ಹೈವೇ ಎಂಟು ಸಾವಿರದ ನಾನ್ನೂರ ಎಂಟು ಕೋಟಿ ದುಡ್ಡು ಖರ್ಚಾಗಿದೆ. ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ಗಳಿಗೆ ಇಪ್ಪತ್ತೇಳು ಸಾವಿರ ಕೋಟಿ. ರೈಲ್ವೆನಲ್ಲಿ ಯು ಪಿ ಎ ಸರ್ಕಾರ ಎಂಟುನೂರ ಮೂವತ್ತೈದು ಕೋಟಿಯಿಂದ ಮೋದಿ ಸರ್ಕಾರ ಅವಧಿಯಲ್ಲಿ ಮೂರು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ಕೋಟಿಗೇರಿಕೆ. ರೈಲ್ವೆ ಮಾರ್ಗಗಳ ವಿದ್ಯುತೀಕರಣ ಹದಿನೆಂಟು ಹದಿನೆಂಟು ಕಿಲೋಮೀಟರ್ ವಿದ್ಯುತೀಕರಣ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರಿಗೆ ಹದಿನಾರು ಪಟ್ಟು ಹೆಚ್ಚಾಗಿದೆ. ಇದು ಕರ್ನಾಟಕಕ್ಕೆ ರೈಲ್ವೆ ಮತ್ತು ರಸ್ತೆ ಸಂಪರ್ಕವನ್ನು ಕೊಟ್ಟಂಥದ್ದು. ವಾರ್ಷಿಕ ಇನ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ ಏರಿಕೆಯಾದ ಇಂದು ಕರ್ನಾಟಕ ತೊಂಬತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ರೈಲ್ವೆ ಮಾರ್ಗ ವಿದ್ಯುದ್ದೀಕರಣಗೊಂಡಿದೆ. ಕರ್ನಾಟಕದ ಹತ್ತು ವಂದೇ ಭಾರತಂ ರೈಲು ಸಂಚರಿಸಿದ ಮತ್ತು ಐವತ್ತಾರು ರೈಲ್ವೆ ನಿಲ್ದಾಣಗಳು ಅದ್ಭುತ ಅಮೃತ ಭಾರತ ಯೋಜನೆಯಲ್ಲಿ ಆಧುನೀಕರಣಗೊಂಡಿದೆ. ಇವತ್ತು ಆಧುನಿಕ ಅಮೃತ್ ಯೋಜನೆಯಡಿಯಲ್ಲಿ ನಗರಾಭಿವೃದ್ಧಿ ಇಂಪ್ರೂವ್ ಆಗ್ತಾ ಇದೆ. ಅದು ಯು ಜಿ ಡಿ ಇರ್ಬೋದು. ಈಗ ನಮ್ಮ ಜಿಲ್ಲೆಯಲ್ಲಿ ನೆಲಮಂಗಲಕ್ಕೆ ಎಂಬತ್ಮೂರು ಕೋಟಿಯನ್ನು ಕೊಟ್ಟಿದ್ದಾರೆ. ಅದು ಸಾಕಾಗೋದಿಲ್ಲ ಅಂತೇಳಿ ನೂರ ಹದಿನೈದು ಕೋಟಿಗೆ ಬೇಡಿಕೆ ಇಟ್ಟವ್ರೆ. ಅದನ್ನು ನೂರ ಹದಿನೈದು ಕೋಟಿನೂ ನಮ್ಮ ಮಾನ್ಯ ಸಂಸದರು ಅದನ್ನು ಮಂಜೂರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಅದು ಬಂದಂಥ ಎಂಬತ್ತಾರು ಕೋಟಿ, ಎಂಬತ್ಮೂರು ಕೋಟಿ ಈಗ ಆಲ್ರೆಡಿ ಅದನ್ನು ಬೇಡ, ನಮಗೆ ನೂರ ಹದಿನೈದು ಕೋಟಿ ಬೇಕು ಅಂತ ಹೇಳಿ ಅಮೃತ್ ಯೋಜನೆ ಟೂನಲ್ಲಿ ಅಷ್ಟು ದುಡ್ಡು ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ, ನಮ್ಮ ನೆಲಮಂಗಲಕ್ಕೆ. ಆಮೇಲೆ ವಿಮಾನ ಉಡಾನ್ ಯೋಜನೆ ಅಡಿಯಲ್ಲಿ ಆರು ಹೊಸ ವಿಮಾನ ನಿಲ್ದಾಣಗಳನ್ನು ಮಾಡ್ತಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟರ್ಮಿನಲ್ ಟು ಟರ್ಮಿನಲ್ ಟರ್ಮಿನಲ್ ಟು ಐದು ಸಾವಿರ ಕೋಟಿಯಲ್ಲಿ ಟರ್ಮಿನಲ್ ಟೂ ಅನ್ನ ನಿರ್ಮಾಣ ಮಾಡ್ತಾರೆ. ಡಿಜಿಟಲ್ ಸಂಪರ್ಕ ಇವತ್ತು ಆಪ್ಟಿಕಲ್ ಫೈಬರ್ನಲ್ಲಿ ಮೂಲಕ ಐದು ಸಾವಿರದ ಎಂಟುನೂರ ಏಳು ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿಗೆ ನೆಟ್ವರ್ಕ್ ಅನ್ನು ಕೊಟ್ಟು ಅಲ್ಲಿನ ಸಂಪರ್ಕವನ್ನು ಕೊಟ್ಟಂತ ಇದರಿಂದ ಇವತ್ತು ರೈತರು ಪಾಣಿ ತಗೊಳ್ಳೋದಿರ್ಬೋದು, ರೈತರಿಗೆ ಸರ್ಟಿಫಿಕೇಟ್ ಇರ್ಬೋದು, ಜನನ ಮರಣ ಪತ್ರ ಇರ್ಬೋದು, ಇವತ್ತು ಪಂಚಾಯತಿಯಲ್ಲಿ ಪಡೆಯುವಂಥ ಒಂದು ವ್ಯವಸ್ಥೆಯನ್ನ ಮೋದಿಯವರು ಮಾಡಿಕೊಟ್ಟವ್ರೆ. ನಗರಾಭಿವೃದ್ಧಿ, ಸ್ಮಾರ್ಟ್ ನಗರಗಳು, ಸುಸ್ಥಿತಿ ಜೀವನ ಶೈಲಿ, ಇದಕ್ಕೆಲ್ಲನೂ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಒಂದು ಕಾರ್ಮಿಕರಿಗಿರ್ಬೋದು, ರೈತರಿಗಿರ್ಬೋದು, ಕೂಲಿ ಕಾರ್ಮಿಕರು, ಬಡತನದ ರೇಖೆಯಲ್ಲಿರುವಂಥವ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕಾರ್ಯಕ್ರಮವನ್ನು ಕೊಟ್ಟು ದೇಶದ ಅಭಿವೃದ್ಧಿಗೆ ಎಲ್ಲ ಹಾಡು ಮುಟ್ಟದ ಗಿಡ ಹಾಡು ಮುಟ್ಟದ ಗಿಡವಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲ ಎಲ್ಲ ವಿಧದಲ್ಲೂ ಎಲ್ಲ ಜನಗಳಿಗೂ ತಲುಪುವಂಥ ಕಾರ್ಯಕ್ರಮವನ್ನು ಮೋದಿಯವರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದು ನಾವು ಹೆಮ್ಮೆಯಿಂದ ಹೇಳ್ತೀವಿ, ಮೋದಿಯವರು ಕೊಟ್ಟಂಥ ಕೊಡುಗೆ ಹನ್ನೊಂದು ವರ್ಷದಲ್ಲಿ ಅಪಾರವಾದದ್ದು. ಬಡವರ ಬಡವರ ಕಲ್ಯಾಣಕ್ಕಾಗಿ, ಬಡತನದ ಅಭಿವೃದ್ಧಿಗೂ ಅಭಿವೃದ್ಧಿಗೆ ಪಿ ಎಂ ವೈ ಯೋಜನೆಯಡಿ ಎಂಟು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಮನೆಗಳನ್ನು ನಿರ್ಮಾಣ ಮಾಡಿ ನಾಲ್ಕು ಪಾಯಿಂಟ್ ನಲವತ್ತೆಂಟು ಲಕ್ಷಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಿಸಲಾಗಿದೆ. ಆಹಾರ ಧಾನ್ಯ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆಯಡಿಯಲ್ಲಿ ಎಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಹೆಚ್ಚು ಆಹಾರ ಧಾನ್ಯವನ್ನು ಉಚಿತವಾಗಿ ವಿತರಿಸಲಾಗಿದೆ. ಬಡವರಿಗೆ ಉಚಿತವಾಗಿ ಈ ಒಂದು ಆಹಾರ ಧಾನ್ಯವನ್ನು ವಿತರಣೆ ಮಾಡಿದೆ. ಕರೋನಾ ಟೈಮಲ್ಲಿ, ಕರೋನಾ ಬಂದಂಥ ಟೈಮಲ್ಲಿ ಇಡೀ ದೇಶದ ಜನ ಅನ್ನ ಇಲ್ಲದೆ ಸಾಯಬಾರ್ದು, ಅನ್ನ ಇಲ್ಲದೆ ಕೊರಗಬಾರ್ದು ಅಂತೇಳಿ ಉಚಿತವಾಗಿ ಪ್ರತಿಯೊಬ್ಬರಿಗೆ ತಲಾ ಹತ್ತು ಕೆ ಜಿ ಅಕ್ಕಿಯನ್ನು ಕೊಟ್ಟಂಥ ಒಂದು ಹೆಮ್ಮೆ ನಮ್ಮ ನರೇಂದ್ರ ಮೋದಿಯವರು. ಆಮೇಲೆ ಇಡೀ ದೇ ಪ್ರಪಂಚದಲ್ಲಿ ಸಾವು ನೋವಿನಲ್ಲಿ ನರಳ್ತಾ ಇದ್ದಾಗ, ಸಾವಿನಲ್ಲಿ ಭಯ ಬೀಳ್ತಾ ಇದ್ದಾಗ ನಮ್ಮದೇ ದೇಶದಲ್ಲಿ ಔಷಧಿಯನ್ನು ಕಂಡುಹಿಡಿದು ನಮ್ಮ ದೇಶದ ಜನಕ್ಕೆ ಕೊಟ್ಟಲ್ಲದೆ ಹೊರ ರಾಷ್ಟ್ರಗಳಿಗೂ ಕೊಟ್ಟಂಥ ಹೆಮ್ಮೆ ನಮ್ಮ ಭಾರತೀಯ ಜನತಾ ಪಕ್ಷ ಮಾಡಿದೆ. ಇದು ನರೇಂದ್ರ ಮೋದಿಯವರಿಗೆ ಸಲ್ಲತಕ್ಕಂಥ ಗೌರವ. ಮಹಿಳಾ ಸಬಲೀಕರಣ, ಇವತ್ತು ಮಹಿಳೆಯರಿಗೆ ಸಬಲೀಕರಣಕ್ಕಾಗಿ ಹಲವಾರು ಯೋಜನೆಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ಥರ ನರೇಂದ್ರ ಮೋದಿಯವರು ಈ ಕೊಟ್ಟಂಥ ಕೊಡುಗೆ ಅಪಾರವಾಗಿದೆ. ನಾವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಮನೆ ಮನೆಗೆ ಮೋದಿಯವರು ಕೊಟ್ಟಂಥ ಕೊಡುಗೆಯನ್ನು ತಲುಪಿಸುವಂಥ ಕೆಲಸ ಈ ಹನ್ನೊಂದು ವರ್ಷದ ಸಾಧನೆಯನ್ನು ಇಟ್ಕೊಂಡು ಪ್ರತಿ ಬೂತ್ ಮಟ್ಟಕ್ಕೆ ಹೋಗ್ತೀವಿ, ಪ್ರತಿ ಮನೆ ಮನೆ ಮುಟ್ಟುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದಕ್ಕೋಸ್ಕರ ಕೊಟ್ಟಂಥ ಕೊಡುಗೆ ಎಲ್ಲ ಫಲಾನುಭವಿಗಳು ತಲುಪಬೇಕು. ಯಾವುದೇ ಇವತ್ತು ನಾವು ಒಂದು ಒಂದು ವಾಜ್ ಹಿಂದೆ ವಾಜಪೇಯಿ ಅವರು ಇದಕ್ಕಿಂತ ಹಲವಾರು ಕಾರ್ಯಕ್ರಮವನ್ನು ಕೊಟ್ಟಿದ್ದರು. ನಮ್ಮ ಕಾರ್ಯಕರ್ತರಾಗಿ ನಾವು ಅವ್ರೇನೋ ಮೋದಿ ಇವ್ರು ನರೇ ಇವರು ವಾಜಪೇಯಿ ಅವರು ಮಾಡಿದ್ದಾರೆ, ಅದು ನೋಡಿ ಜನ ಓಟ್ ಹಾಕ್ತಾರೆ ಅಂತ ನಾವು ತಿಳ್ಕೊಂಡಿದ್ದು. ನಾವು ಯಾವಾಗ ಫೈಲ್ಯೂರ್ ಆದ ಜನಕ್ಕೆ ತಲುಪಿಸ್ತಿರ್ಲ್ವೋ ಅವತ್ತು ನಾವು ಫೈಲ್ಯೂರ್ ಆಗಿ ಹತ್ತು ವರ್ಷಗಳ ವನವಾಸವನ್ನು ಮಾಡುವಂಥ ಕೆಲಸವನ್ನು ಮಾಡಿತ್ತು. ನಾವು ನಮ್ಮದೇ ಕಾರ್ಯಕರ್ತರಾಗಿ ತಪ್ಪು ಮಾಡಿದ್ದೀವಿ. ಮುಂದಕ್ಕೆ ಈ ಕಾರ್ಯಕ್ರಮವನ್ನು ಮನೆ ಮನೆ ತಲುಪಿಸೋದ್ರ ಮುಖಾಂತರ ಭಾರತೀಯ ಜನತಾ ಪಕ್ಷ ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ತಾಲೂಕ್ ಪಂಚಾಯಿತಿಯಿಂದ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಎಂ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಬರುವಂಥ ಕೆಲಸವನ್ನು ನಾವು ಒಬ್ಬ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹನ್ನೊಂದು ವರ್ಷದ ಸಾಧನೆಗಳನ್ನ ಕೆಲವೊಂದಷ್ಟು ನಿಮ್ಮ ಜೊತೆ ಹಂಚ್ಕೊಂಡ್ರು. ಈಗಾಗ್ಲೇನೆ ಮಾಧ್ಯಮದವ್ರಿಗೂ ಗೊತ್ತಿರುತ್ತೆ ಏನು ಇವತ್ತಿನ ದಿವಸ ವಿಶ್ವ ಕಂಡಂತ ಉತ್ತಮವಾದಂತ ಮತ್ತೆ ಪ್ರಪಂಚಕ್ಕೇನೆ ಮಾದರಿಯಾದಂತ ಒಬ್ಬ ಪ್ರಧಾನಮಂತ್ರಿ ಯಾರಾದ್ರೂ ಇದ್ದಾರೆ ಅಂತಂತಂದ್ರೆ ಅದು ಕೇವಲ ಭಾರತದ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿಯವರು ಅಂತಂದ್ಬಿಟ್ಟು ಬೆನ್ನು ತಟ್ಕೊಂಡು ನಮಗ್ ನಾವೇನೆ ಹೇಳ್ಕೊಳ್ಳೋ ಅಂತ ಉತ್ತಮವಾದಂತ ಕೆಲಸಗಳನ್ನ ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಈಗಾಗಲೇ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ನರೇಂದ್ರ ಮೋದಿಯವರ ಒಂದು ಸಾಧನೆ ಏನು, ಸ್ವಚ್ಛತಾ ಅಭಿಯಾನದಿಂದ ಹಿಡಿದು ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಂತ ಮೊಟ್ಟ ಮೊದಲನೇ ದಿವಸನೇನೆ ಒಂದು ರೆಡ್ ಕೆಂಪು ಕೋಟೆಯ ಮೇಲೆ ನಿಂತು ಒಂದು ಸ್ವಚ್ಛ ಭಾರತದ ಅಡಿ ಒಳಗಡೆ ಮಾತಾಡಿದಂಥದ್ದು ನಮ್ಮ ನಿಮ್ಮೆಲ್ರಿಗೂ ಗೊತ್ತಿರುವಂತ ವಿಷಯ. ಸ್ವಚ್ಛ ಭಾರತದ ಅಡಿ ಒಳಗಡೆ ಎಷ್ಟೋ ಹೆಣ್ಮಕ್ಳುಗಳಿಗೆ ಶೌಚಾಲಯ ಇಲ್ಲದೆ ಇರುವಂತ ದಿನಗಳನ್ನ ನಾವೆಲ್ಲಾನು ನೋಡಿದೀವಿ. ಅದ್ರ ಅಡಿ ಒಳಗಡೆ ಲಕ್ಷಾಂತರ ಒಂದು ಮಹಿಳೆಯರಿಗೆ ಒಂದು ಟಾಯ್ಲೆಟ್ ಅನ್ನ ನಿರ್ಮಾಣ ಮಾಡ್ಕೊಡೋದಕ್ಕೆ ಮೊದಲನೇದಾಗಿ ಕೈ ಹಾಕಿದಂಥದ್ದು ಅದು ನಿಜವಾಗ್ಲೂ ಒಂದು ಶ್ಲಾಘನೀಯವಾದಂತ ಒಂದು ಕೆಲಸ ಅಂತಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತಂತಂದ್ರೆ ನಮ್ಮ ಈ ಒಂದು ಜಿಲ್ಲೆಗಳಲ್ಲಿ ಅದ್ರ ಶಕ್ತಿ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಆದ್ರೆ ಹೊರದೇ ಹೊರ ಒಂದು ಜಿಲ್ಲೆಗಳಲ್ಲಿ ಗುಲ್ಬರ್ಗ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಅಲ್ಲೆಲ್ಲಾನು ಸಹ ಹೊರಗಡೆ ಹೆಣ್ಮಕ್ಳು ಹೋದ್ರೆ ಮತ್ತೆ ವಾಪಸ್ ಬರ್ತಾರ ಅನ್ನೋ ಒಂದು ಪರಿಸ್ಥಿತಿನೂ ಸಹ ಮನೆಗಳವ್ರಿಗೆ ಇರೋದಿಲ್ಲ. ಅಷ್ಟು ಕೆಟ್ಟದಾಗಿ ಇದ್ದಂತ ಪರಿಸ್ಥಿತಿನ ಕಂಡು ನರೇಂದ್ರ ಮೋದಿ ಅವ್ರಿಗೆ ಕೈ ಹಾಕಿದಂಥದ್ದು. ಈ ರೀತಿ ಅನೇಕ ಕಾರ್ಯಕ್ರಮಗಳು, ಉಜ್ವಲ ಯೋಜನೆ ಇರ್ಬೋದು, ಮಹಿಳೆಯರಿಗೆ ಎಷ್ಟೋ ಹೆಣ್ಮಕ್ಳುಗಳು ಅಡುಗೆ ಮಾಡೋದಕ್ಕೆ ಸಹ ಅವ್ರಿಗೆ ಒಂದು ವ್ಯವಸ್ಥಿತವಾದ ಒಂದು ಇದಿರ್ಲಿಲ್ಲ. ಅದನ್ನ ಕಂಡು ನರೇಂದ್ರ ಮೋದಿ ಅವರು ಉಜ್ವಲ ಏನು ಸಬ್ಸಿಡಿ ಬಿಡ್ರಿ ಅಂತಂತ ಒಂದು ಹೇಳಿಕೆ ಕೊಟ್ಟಂತ ರೀತಿ ಒಳಗಡೆ ಸಬ್ಸಿಡಿ ದುಡ್ಡಲ್ಲೇನೆ ಎಷ್ಟೋ ಜನಗಳಿಗೆ ಉಜ್ವಲ ಯೋಜನೆ ಅಡಿ ಒಳಗಡೆ ಉಚಿತವಾಗಿ ಗ್ಯಾಸ್ ಅನ್ನ ಕೊಟ್ಟಿದ್ದಂಥದ್ದು ಇರ್ಬೋದು. ಮತ್ತೆ ಏನು ಇವತ್ತಿನ ದಿವಸ ಭಾರತ ದೇಶ ಮೊದಲು ಹೆಂಗಿತ್ತು ರಕ್ಷಣಾ ವ್ಯವಸ್ಥೆ ಒಳಗಡೆ, ಇವತ್ತು ಯಾವ ರೀತಿ ಇದೆ ಭಾರತ ರಕ್ಷಣಾ ಒಂದು ವ್ಯವಸ್ಥೆ ಒಳಗೆ ಅಂತ ಅಂದ್ಬಿಟ್ಟು ಇಡೀ ಪ್ರಪಂಚನೇ ಮಾತಾಡ್ಕೊಳ್ಳೋ ಅಂತ ರಕ್ಷಣಾ ವ್ಯವಸ್ಥೆ ಒಳಗೆ ಇವತ್ತಿನ ದಿವಸ ಭಾರತ ನಿಂತಿದೆ. ಮೊದಲೆಲ್ಲನೂ ಸಹ ಅವ್ರಿಗೆ ಯುದ್ಧ ಮಾಡುವಂತದಕ್ಕೆ ವೆಪನ್ಸ್ ಏನೇ ಸರಿಗಿರ್ಲಿಲ್ಲ, ಯುದ್ಧ ಮಾಡುವಂತ ಶಸ್ತ್ರಾಸ್ತ್ರಗಳನ್ನೇ ಸರಿ ಇರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾದ್ಮೇಲೆ ನಮ್ಮ ಒಂದು ದೇಶದ ಸೈನಿಕರು ಯಾವ ರೀತಿ ಕಷ್ಟ ಸುಖಗಳನ್ನ ಎದುರಿಸ್ತಿದ್ದಾರೆ ಅಂತಂತ ಮನದಟ್ಟು ಮೊದಲನೇದಾಗಿ ಅದನ್ನ ಸರ್ ಮಾಡಿದಂಥದ್ದು ನಮ್ಮೆಲ್ರಿಗೂ ಗೊತ್ತಿರುವಂತ ವಿಷಯ. ಮತ್ತೆ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾದ್ಮೇಲೆ ನಮ್ಮ ಭಾರತದ ಚೌಕಟ್ಟು ಎಷ್ಟಿತ್ತು, ಏನು ನಾವ್ ಇವಾಗ ಆಗ್ಲೇ ಒಂದ್ ಮನೆಗೆ ಏನಾದ್ರೂ ನಾವು ಒಂದ್ ಮನೆ ಕಟ್ಟಬೇಕು ಅಂದ್ರೆ ನಮ್ ಕಾಂಪೌಂಡ್ ಎಷ್ಟಿದೆ ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಕಾಂಪೌಂಡ್ಗೆ ಒಂದು ಬೇಲಿನ ಹಾಕೊಳ್ತೀವಿ. ಆದ್ರೆ ನಮ್ ದೇಶಕ್ಕೆ ನಮ್ ಕಾಂಪೌಂಡ್ ಎಷ್ಟಿದೆ, ನಮ್ಮ ಒಂದು ವಲಯ ಎಷ್ಟಿದೆ ಅಂತಂತಾನೆ ಗೊತ್ತಿರ್ಲಿಲ್ಲ, ಬಿಟ್ಬಿಟ್ಟಿದ್ರು. ಯಾರ್ ಬೇಕಾದ್ರೂ ಅಕ್ವೈರ್ ಮಾಡ್ಕೊಬೇಕಾಗಿತ್ತು, ಯಾವ ದೇಶದವ್ರು ಬೇಕಾದ್ರೂ ಬಂದು ಅದನ್ನ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆ ಇತ್ತು. ಆದ್ರೆ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾದ್ಮೇಲೆ ನಮ್ಮ ದೇಶದ ಒಂದು ಚೌಕಟ್ಟಿಗೆ ಒಂದು ಬೇಲಿಯನ್ನ ಹಾಕಿದಂಥದ್ದನ್ನ ನಾವೆಲ್ಲರೂ ಸಹ ನೋಡಿರುವಂತ ತುಂಬಾನೇ ಉತ್ತಮವಾದಂತ ವಿಷಯ. ಮತ್ತೆ ಅದೇ ರೀತಿ ಇವತ್ತಿನ ದಿವಸ ಏನು ವಾಜಪೇಯಿ ಅವ್ರು ಕಂಡಂತ ಕನಸು ರಾಷ್ಟ್ರೀಯ ಹೆದ್ದಾರಿಗಳು ಎಷ್ಟು ಚೆನ್ನಾಗಿ ಇವತ್ತಿನ ದಿವಸ ಹೆದ್ದಾರಿಗಳಾಗಿದೆ ಅಂತಂತಂದ್ರೆ ನಾವು ಮಾತಾಡ್ಕೊಳ್ಳೋ ಅಂಥದ್ದಲ್ಲ, ನಾವು ನೋಡೋ ಅಂಥದ್ದಲ್ಲ, ಇಡೀ ಪ್ರಪಂಚನ ಇವತ್ತಿನ ದಿವಸ ಭಾರತದ ಕಡೆಗೆ ತಿರುಗು ನೋಡುವಂತ ಉತ್ತಮವಾದಂತ ದಿನಗಳನ್ನ ಇವತ್ತು ನರೇಂದ್ರ ಮೋದಿ ಅವ್ರು ಮಾಡಿ ನಮ್ಗೆ ಕನ್ನಡಿ ಇಟ್ಟಂಗೆ ಇವತ್ತಿನ ದಿವಸ ಇಟ್ಟಿದ್ದಾರೆ. ಮತ್ತೆ ಅದೇ ರೀತಿ ಮಹಿಳೆಯರಿಗೆ ಒಂದು ಉತ್ತಮವಾದಂತ ಏನ್ ಇವತ್ತಿನ ದಿವಸ ಒಂದು ಹಣ್ಣು ಮಾರೋರು ಸಹ, ಒಂದು ಹೂವ ಮಾರೋರು ಸಹ, ಒಂದು ಬಾಳೆಹಣ್ಣು ಮಾರೋರು ಸಹ ಗಾಡೀಲಿ ಒಂದು ಕರೆನ್ಸಿನ ಪೇಟಿಎಂ ಮಾಡುವಂಥದ್ದು, ಫೋನ್ ಪೇ ಮಾಡುವಂಥದ್ದು ಕಾರಣ ಇಟ್ಕೊಂಡು ಇವತ್ತಿನ ದಿವಸ ಮಾಡ್ತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದು ಮಹಿಳೆಯರಿಗೆ ಉತ್ತಮವಾದಂತ ಕೊಡುಗೆ. ಮೊದಲು ಮಹಿಳೆಯರು ಹೊರಗಡೆನೆ ಬರ್ತಾ ಇರ್ಲಿಲ್ಲ, ಬ್ಯಾಂಕ್ಗೆ ಹೋಗ್ಬೇಕು ಅಂತಂದ್ರೆ ಮಹಿಳೆಯರು ತುಂಬಾನೇ ಭಯ ಪಡುವಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿಗಳಾದ್ಮೇಲೆ ಎಷ್ಟು ಸಾವಿರಾರು ಲಕ್ಷಾಂತರ ಮಹಿಳೆಯರು ಇವತ್ತಿನ ದಿವಸ ಹೊರಗಡೆ ಬಂದು ಬ್ಯಾಂಕ್ ಅಲ್ಲಿ ಖಾತೆ ತೆರೆದು ಅವರೇ ಸ್ವತಂತ್ರವಾಗಿ ಲೋನ್ ಅನ್ನ ತಗೊಂಡು ಅವರ ಜೀವನವನ್ನ ಅವರು ನಿರೂಪಿಸ್ಕೊಳ್ಳುವಂತ ಇದ್ರೊಳಗೆ ಮಹಿಳೆಯರು ಇವತ್ತು ಉತ್ತಮವಾದಂತ ಸಾಧನೆ ಮಾಡಿರುವಂತದ್ದು ನಾವೆಲ್ಲನೂ ನೋಡ್ತಾ ಇದೀವಿ. ಇನ್ನೂ ಒಂದ್ ಹೆಜ್ಜೆ ಮುಂದೋದ್ರೆ ಮಹಿಳೆಯರಿಗೆ ಇವತ್ತಿನ ದಿವಸ ಹೈನುಗಾರಿಕೆ ಒಳಗಡೆ ಮೊದಲೆಲ್ಲ ಮಹಿಳೆಯರಿಗೆ ಯಾವ ರೀತಿ ಏನು ನಾವು ಇದು ಮಾಡ್ಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಬೆಂಗಳೂರು ಡೈರಿ ಇರ್ಬೋದು, ಕರ್ನಾಟಕ ಡೈರಿ ಇರ್ಬೋದು, ಹಲವಾರು ಡೈರಿಗಳ ಒಂದು ಇದ್ರೊಳಗಡೆ ವಿವಿಧ ರೀತಿ ಒಳಗೆ ಅವ್ರಿಗೆ ಲೋನುಗಳನ್ನ ಕೊಟ್ಟು ಮಹಿಳೆಯರನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗೋ ರೀತಿ ಒಳಗೆ ಮಹಿಳೆಯರಿಗೆ ಉತ್ತಮವಾದಂತಹ ಸಹಾಯ ಮಾಡಿದ್ದಾರೆ. ಮೊದಲೆಲ್ಲನೂ ನಾವೆಲ್ಲನೂ ಗಮನಿಸ್ಬೋದು, ರೈಲ್ವೆ ವ್ಯವಸ್ಥೆ ಯಾವ ರೀತಿ ಇತ್ತು, ರೈಲ್ವೆ ಒಂದು ವ್ಯವಸ್ಥೆ ಎಷ್ಟು ಕುಂಠಿತವಾಗಿತ್ತು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಸಹ ನೋಡಿದೀವಿ. ಆದ್ರೆ ಇವತ್ತಿನ ದಿವಸ ರೈಲ್ವೆ ಒಂದು ವ್ಯವಸ್ಥೆ ನೋಡಿದ್ರೆ ತುಂಬಾ ಹೈಫೈ ಆಗಿ ಮಾಡಿರುವಂತದನ್ನ ಎಲ್ಲಾ ರೈಲ್ವೆ ಸ್ಟೇಷನ್ಗಳನ್ನ ಒಂದು ರೋಲ್ ಮಾಡೆಲ್ ಆಗಿ ಮಾಡ್ಬೇಕು, ಮತ್ತೆ ಒಂದು ರಿನೋವೇಷನ್ ಮಾಡುವಂತ ನಿಟ್ಟಿನೊಳಗಡೆ ಉತ್ತಮವಾದಂತ ರೈಲ್ವೆ ಸಂಪರ್ಕವನ್ನ, ರೈಲ್ವೆ ಒಂದು ಶಾಖೆಯನ್ನ, ರೈಲ್ವೆ ಒಂದು ಇದನ್ನ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಬರ್ತಾ ಬರ್ತಾ ನಾವೆಲ್ಲಾನು ನೋಡಿದಾಗ ಪೋಸ್ಟ್ ಆಫೀಸು ತುಂಬಾನೇ ಹಿಂದುಳಿದು ಹೊಟ್ಟೋಗಿತ್ತು. ಪೋಸ್ಟ್ ಆಫೀಸು ಇನ್ನೇನು ಮುಚ್ಚಬೇಕು, ಇನ್ಯಾರು ಜನನೇ ಹೋಗಲ್ಲ ಪೋಸ್ಟ್ ಆಫೀಸ್ಗೆ. ಎಲ್ಲಾನು ಸಹ ಮೊದ್ಲೆಲ್ಲ ಕಾರ್ಡುಗಳು ಬರೆಯೋರು, ಕ್ಷೇಮ ಸಮಾಚಾರಕ್ಕೆ ವಿಚಾರ ಮಾಡೋರು, ಜೀವ ಇತ್ತು ಪೋಸ್ಟ್ ಆಫೀಸ್ಗೆ. ಆದ್ರೆ ಇಂಪ್ರೂವ್ ಟೆಕ್ನಾಲಜಿ ಬರ್ತಾ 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 ಪೋಸ್ಟ್ ಆಫೀಸ್ ಕೆಲಸನೇ ಇಲ್ದಂಗ ಆಗೋಗ್ಬಿಡ್ತು. ಆದ್ರೆ ನರೇಂದ್ರ ಮೋದಿ ಅವರು ಇದನ್ನ ಮನದಂಡು ಪೋಸ್ಟ್ ಆಫೀಸನ್ನ ಯಾವ ರೀತಿ ನಾವು ಉದ್ಧಾರ ಮಾಡ್ಬೋದು, ಪೋಸ್ಟ್ ಆಫೀಸ್ಗೆ ಯಾವ ರೀತಿ ಜೀವ ಕೊಡ್ಬೋದು ಅನ್ನೋ ರೀತಿ ಒಳಗಡೆ ಪೋಸ್ಟ್ ಆಫೀಸ್ಗೆ ಒಂದು ಜೀವನ ಕೊಟ್ಟಂತ ಕೆಲಸ ತುಂಬಾನೇ ಶ್ಲಾಘನೀಯವಾದಂತ. ಅದೇ ರೀತಿ ನಾವ್ ಹೇಳ್ಬೇಕು ಅಂತಂದ್ರೆ ಮೊದ್ಲೆಲ್ಲನೂ ಕ್ರೀಡಾಪಟುಗಳಿಗೆ ಕ್ರೀಡೆಗಳಿಗೆ ಉತ್ತೇಜನ ಕೊಡುವಂತ ಒಂದು ಸರ್ಕಾರನೇ ಇರ್ಲಿಲ್ಲ. ಕ್ರಿಕೆಟ್ ಇರ್ಬೋದು, ಚೆಸ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕ್ರೀಡೆಗಳಲ್ಲಿ ಆಟ ಆಡುವಂತ ಕ್ರೀಡಾಪಟುಗಳಿಗೆ ಯಾರು ಬೆಂತಟ್ಟುವಂತ ಕೆಲಸನೇ ಮಾಡ್ತಿರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಇವತ್ತಿನ ದಿವಸ ಅದಕ್ಕೆ ಎಷ್ಟು ಒಂದು ಕ್ರೀಡೆಗೆ ಒಂದು ಜೀವ ತುಂಬಿದ್ದಾರೆ ಅಂತಂತಂದ್ರೆ, ಒಂದು ದೇಶ ಚೆನ್ನಾಗಿರ್ಬೇಕು ಅಂತಂತಂದ್ರೆ ಕ್ರೀಡೆಯಲ್ಲಿ ಚೆನ್ನಾಗಿರ್ಬೇಕು, ಆಧ್ಯಾತ್ಮಿಕದಲ್ಲಿ ಚೆನ್ನಾಗಿರ್ಬೇಕು, ಎಲ್ಲ ರೀತಿಯೊಳಗೂ ಚೆನ್ನಾಗಿರ್ಬೇಕು ಅನ್ನೋ ನಿಟ್ಟಿನೊಳಗಡೆ ನರೇಂದ್ರ ಮೋದಿ ಅವರು ಕ್ರೀಡೆಗೂ ಸಹ ಉತ್ತಮವಾದಂತ ಒಂದು ಜೀವವನ್ನ ಕೊಟ್ಟು ಅದನ್ನು ಸಹ ಉನ್ನತ ಮಟ್ಟಕ್ಕೆ ತಗೊಂಡೋಗಿರುವಂತದ್ದು ನಾವೆಲ್ಲನೂ ನೋಡ್ತಾ ಇರುವಂತ ವಿಷಯ. ಭಾರತ ದೇಶ ಒಂದು ಧರ್ಮದ ಬಗ್ಗೆ ಒಂದು ಸಂಸ್ಕಾರದ ಅಡಿಯೊಳಗಡೆ, ಧರ್ಮದ ಅಡಿಯೊಳಗಡೆ ಇವತ್ತಿನ ದಿವಸ ಭಾರತ ದೇಶ ನಾವೆಲ್ಲನೂ ಸಹ ಭಾರತೀಯರು ಬಾಳ್ತಾ ಇರುವಂತದ್ದು. ಆದ್ರೆ ಭಾರತ ದೇಶದ ಒಂದು ಧರ್ಮಕ್ಕೆ ಇಂದಿನ ಒಂದು ಇದ್ದಂತ ಸರ್ಕಾರ ಯಾವ ರೀತಿ ಒಂದು ಒತ್ತನ್ನು ಕೊಟ್ಟಿತ್ತು, ನರೇಂದ್ರ ಮೋದಿ ಅವರು ಬಂದ ಮೇಲೆ ಏನು ನಮ್ಗೆಲ್ರಿಗೂ ಕಾಶಿ ಅಂತಂತಂದ್ರೆ ಒಂದು ಪವಿತ್ರವಾದಂತ ಒಂದು ನಮಗೂನು ಕಾಶಿಗೂ ಒಂದು ಭಾರತೀಯರಿಗೂ ಅಟ್ಯಾಚ್ಮೆಂಟ್ ಇರುವಂತ ವಿಷಯ. ಆದ್ರೆ ಆ ಕಾಶಿನ ಎಷ್ಟು ಚೆನ್ನಾಗಿ ಉದ್ಧಾರ ಮಾಡಿದ್ರು, ಕಾಶಿನ ಎಷ್ಟು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಿದ್ರು, ಇದೆಲ್ಲನೂ ತುಂಬಾನೇ ಒಂದು ನಾವೆಲ್ಲನೂ ಒಂದು ಇಂಥ ಪ್ರಧಾನ ಮಂತ್ರಿ ಸಿಕ್ಕಿರುವಂತದ್ದು ನಮ್ಗೆ ಒಂದು ಪುಣ್ಯ ಅಂತಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇನ್ನು ಮುಂದೆ ಹೋಗಿ ನೋಡಿದ್ರೆ ಇವತ್ತಿನ ದಿವಸ ಮಹಿಳೆಯರಿಗೆ ಮೊದಲೆಲ್ಲನೂ ಆದ್ಯತೆ ಕಡಿಮೆ ಇತ್ತು. ಆದ್ರೆ ಇವತ್ತಿನ ದಿವಸ ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಒಂದಿದ್ರೊಳಗೆ ಮಹಿಳೆಯರದೇ ಒಂದು ಮೇಲುಗೈ ಆಗಿರುವಂತದನ್ನ ನಾವೆಲ್ಲನೂ ನೋಡ್ತಾ ಬಂದಿದ್ದೀವಿ. ಮತ್ತೆ ಇನ್ನೂ ಹೆಚ್ಚಿನದಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಮೊನ್ನೆ ಕೊರೋನಾ ಬಂದಂತ ಸಮಯದಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು ನರೇಂದ್ರ ಮೋದಿ ಅವರು, ದೀಪ ಹಚ್ಚಬೇಕು, ಏನು ಒಂದು ಕ್ಲಾಪ್ಸ್ ಅನ್ನ ಹಾಕ್ಬೇಕು. ಯಾರು ಸಹ ಅದನ್ನ ವಿರೋಧ ಮಾಡ್ದಿರಾ, ಬೇರೆ ಪಕ್ಷದವ್ರು ಸಹ ಅದನ್ನ ಉತ್ತಮ ರೀತಿ ಒಳಗೆ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಅದನ್ನೆಲ್ಲರೂ ಸಹ ನರೇಂದ್ರ ಮೋದಿ ಅವರು ನಮ್ಗೆ ಉತ್ತಮವಾದಂತ ಪ್ರಧಾನ ಮಂತ್ರಿ ಅಂತ ಅಂದ್ಬಿಟ್ಟು ಇಂಡೈರೆಕ್ಟ್ ಆಗಿ ಸೂಚನೆ ಕೊಟ್ಟು ಅದನ್ನ ಮಾಡ್ದ ಮಾಡ್ದಂಥದ್ದು ಇರ್ಬೋದು. ವಿಮಾನ ನಿಲ್ದಾಣಗಳು ಯಾವ ರೀತಿ ಇತ್ತು, ಇವತ್ತು ವಿಮಾನ ನಿಲ್ದಾಣಗಳು ಎಷ್ಟು ಇದಾಗಿದೆ. ಟರ್ಮಿನಲ್ ಟು, ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಟರ್ಮಿನಲ್ ಟು ಬಗ್ಗೆ ನಾವು ನೋಡಿದ್ರೆ ಇಡೀ ವಿಶ್ವದಲ್ಲೇನೆ ಈ ತರ ಒಂದು ಬೆಂಗಳೂರು ಕೆಂಪೇಗೌಡರು ಏರ್ಪೋರ್ಟ್ ಎಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿದೆ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯ ಒಂದು ಏರ್ಪೋರ್ಟ್ ಅನ್ನ. ಮತ್ತೆ ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿ ಒಳಗೆ ಹೇಳ್ಬೇಕು ಅಂತಂತಂದ್ರೆ ಕೃಷಿಗೆ ಮೊದಲೆಲ್ಲನೂ ಒಂದು ಇಂಪ್ರೂವ್ ಟೆಕ್ನಾಲಜಿ ಇರ್ಲಿಲ್ಲ. ಹೊರದೇಶಗಳಲ್ಲಿ ತುಂಬಾನೇ ಇಂಪ್ರೂವ್ ಟೆಕ್ನಾಲಜಿ ಇಟ್ಕೊಂಡು ರೈತರು ಒಂದು ವ್ಯವಸಾಯವನ್ನ ಮಾಡ್ತಿದ್ರು. ಆದ್ರೆ ನಮ್ಮ ದೇಶದೊಳಗಡೆ ಮಣ್ಣನ್ನ ಟೆಸ್ಟ್ ಮಾಡಿ ಏನು ಒಂದು ಯಾವ ಬೀಜ ಬಿತ್ತಿದ್ರೆ ಯಾವ ಒಂದು ಇದಕ್ಕೆ ಸರಿ ಹೋಗುತ್ತೆ ಅನ್ನೋದನ್ನ ಕೃಷಿಯಲ್ಲೂ ಸಹ ಇಂಪ್ಲಿಮೆಂಟ್ ಮಾಡಿರುವಂತದನ್ನ ನಾವೆಲ್ಲಾನು ನೋಡಿರ್ಬೋದು. ಇದೇ ರೀತಿ ಉತ್ತಮವಾದಂತ ಹಲವಾರು ಯೋಜನೆಗಳನ್ನ, ಹಲವಾರು ಕೆಲಸಗಳನ್ನ ಯಾರು ಮಾಡಕ್ ಆಗದೆ ಇರುವಷ್ಟು ಪ್ರಧಾನ ಮಂತ್ರಿಗಳು ಇವತ್ತಿನ ದಿವಸ ನಾವ್ ಹೇಳ್ತಾ ಇರುವಂತದಲ್ಲ, ಇಡೀ ವಿಶ್ವವೇ ಒಂದು ಕಾಲದಲ್ಲಿ ಭಾರತ ಅಂತಂತಂದ್ರೆ ಏನೋ ಒಂದು ಅವಹೇಳನಕಾರಿಯಾಗಿ ಮಾತಾಡುವಂತ ದಿವಸಗಳಿತ್ತು. ಆದ್ರೆ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಮಾಡಿರುವಂತ ಉತ್ತಮವಾದಂತ ಕೆಲಸಗಳು ಇಡೀ ಪ್ರಪಂಚದಾದ್ಯಂತ ಭಾರತಕ್ಕೆ ರೆಡ್ ಕಾರ್ಪೆಟ್ ಹಾಕಿ ಕರೆಯುವಂತ ಒಳ್ಳೆ ದಿವಸಗಳು ಇವತ್ತಿನ ದಿವಸ ಬಂದಿದೆ. ತ್ರೀ ಸೆವೆಂಟಿ ಆರ್ಟಿಕಲ್ ನಾನು ತಗೊಂಡ್ರೆ ನಿಜವಾಗ್ಲೂ ಅದು ಯಾರು ಮಾಡಕ್ ಆಗದೆ ಇರುವಂತ ಕೆಲಸ ನರೇಂದ್ರ ಮೋದಿ ಅವರು ಮತ್ತೆ ಅಮಿತ್ ಶಾ ಅವರು, ಆ ಒಂದು ಟೀಮ್ ಏನು ಎಲ್ಲಾ ಕಾರ್ಯಗಳು ಮಾಡಿರುವಂತದ್ದು ನರೇಂದ್ರ ಮೋದಿಯವರ ಒಂದು ಟೀಮ್ ಎಲ್ಲನನ್ನು ಸಹ ಉತ್ತಮವಾಗಿ ತ್ರೀ ಸೆವೆಂಟಿ ಆರ್ಟಿಕಲ್ ಮಾಡಿರುವಂತದ್ದು ಇವತ್ತಿನ ದಿವಸ. ಮೊನ್ನೆ ನಾವು ನೀವು ಎಲ್ಲನನ್ನು ನೋಡಿದ್ವಿ, ಏನು ಪುಲ್ವಾಮಾ ಇದರಲ್ಲಿ ಮಹಿಳೆಯರು ಗಂಡನ್ ಗಂಡಂದ್ರನ್ನ ಹೆಂಡತಿಗಳ ಮುಂದೆನೆ ಸಾಯಿಸಿರುವಂತ ಒಂದು ಕೆಟ್ಟ ಒಂದು ಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅವರ ಗಂಡುಗಳನ್ನ ಯಾವ ರೀತಿ ತುಂಬಾ ಹೀನವಾದಂತ ಪರಿಸ್ಥಿತಿ ಒಳಗೆ ಅವ್ರು ಮಾಡಿದ್ರು ಅಂತಂದ್ರೆ ನಿಜವಾಗ್ಲೂ ನಮ್ಮ ಮನೆಗಳಲ್ಲೇ ಈ ತರ ಆಗಿದ್ದಿದ್ರೆ ಏನ್ ಆಗ್ತಿತ್ತು ಅಂತ ನಾವ್ ಒಂದ್ ನಿಮಿಷ ನಮಗ್ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಆ ಒಂದು ಇದನ್ನ ಸನ್ನಿವೇಶವನ್ನ ಮನದಲ್ಲಿಟ್ಕೊಂಡು ಇಡೀ ಒಂದು ಭಯೋತ್ಪಾದನೆಗೆನೆ ಒಂದು ಟಾಂಗನ್ನ ಕೊಟ್ಟಂತದ್ದು, ಇಡೀ ಭಯೋತ್ಪಾದನೆಗೆ ತಿರುಗು ನೋಡ್ಕೊಳ್ಬೇಕು ಆ ತರ ಒಂದು ಉತ್ತರವನ್ನ ಕೊಟ್ಟಂತ ನೆಚ್ಚಿನ ಪ್ರಧಾನಮಂತ್ರಿಗಳು, ಭಾರತದ ಪ್ರಧಾನಮಂತ್ರಿಗಳು. ಮತ್ತೆ ಇನ್ನೂ ಹೆಚ್ಚಿನದಾಗಿ ಹೇಳ್ಬೇಕು ಅಂತಂತಂದ್ರೆ, ಇವತ್ತಿನ ದಿವಸ ನಾವು ಮಾತಾಡುವಂಥದ್ದಲ್ಲ, ಹೊರದೇಶದ ಪಾಕಿಸ್ತಾನದವರು ಇವತ್ತು ಇದೇ ರೀತಿಯಾದಂತ ಒಬ್ಬ ಉತ್ತಮವಾದಂತ ಪ್ರಧಾನಮಂತ್ರಿ ನಮಗಿದ್ದಿದ್ರೆ ನಮ್ ದೇಶ ಚೆನ್ನಾಗಿರ್ತಿತ್ತು ಅನ್ನೋ ರೀತಿ ಒಳಗೆ ಮಾತಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಭಾರತದೊಳಗಡೆ. ಇವತ್ತಿನ ದಿವಸ ಪಾಕಿಸ್ತಾನಲ್ಲಿ ಗೋಧಿ ಹಿಟ್ಟಿಗೆ ಹೆಂಗೆ ಅಲಿತಾ ಇದ್ದಾರೆ, ಹಾಲಿಗೆ ಹೆಂಗೆ ಅಲಿತಾ ಇದ್ದಾರೆ, ಅವರ ಒಂದು ಜೀವನದ ಶೈಲಿ ಹೆಂಗಿದೆ, ಭಾರತದ ದೇಶದ ಜೀವನ ಶೈಲಿ ಹೆಂಗಿದೆ, ಇವೆಲ್ಲನನ್ನು ನಾವು ಒಂದು ಹೋಲಿಕೆ ಮಾಡ್ಕೊಂಡು ನೋಡಿದಾಗ ನಮ್ಮ ದೇಶದ ಜನರನ್ನ, ನಮ್ಮ ದೇಶದ ಒಂದಷ್ಟು ವ್ಯವಸ್ಥೆಯನ್ನ ಸುಭಿಕ್ಷವಾಗಿಡೋದಕ್ಕೆ ನರೇಂದ್ರ ಮೋದಿಯವರು ಪಟ್ಟಂತ ಒಂದಷ್ಟು ಶ್ರಮ ಇರ್ಬೋದು, ಪಟ್ಟಂತ ಒಂದಷ್ಟು ಉತ್ತಮವಾದಂತ ಕೆಲಸಗಳಿರ್ಬೋದು, ಇದೆಲ್ಲನೂ ಸಹ ನರೇಂದ್ರ ಮೋದಿಯವರ ಒಂದು ಟೀಮ್ಗೆ ತಲುಪುತ್ತೆ.